ಹಲೋ ಫ್ರೆಂಡ್ಸ್, ಇವತ್ತಿನ ನಮ್ಮ ಪಯಣ ರಾಮನಗರದಲ್ಲಿರುವಂಥ ರಾಮದೇವರ ಬೆಟ್ಟಕ್ಕೆ. ಬೆಂಗಳೂರು ಮೈಸೂರು ಹೈವೇಯಿಂದ ನಾವು ರೈಟ್ ತೊಗೊಂಡು ಬಂದರೆ ಇಲ್ಲಿ ನಿಮಗೆ ರಾಮದೇವರ ಬೆಟ್ಟಕ್ಕೆ ಅಂತ ದಾರಿ, ಅಂದರೆ ಬೋರ್ಡ್ ಹಾಕಿದ್ದಾರೆ ಚಿಕ್ಕದು. ಸೊ ಈ ದಾರಿ ಮುಖಾಂತರ ನಾವು ಹೋಗ್ಬೇಕಾಗತ್ತೆ. ಆ ದಾರಿ ಮುಖಾಂತರ ನಾವು ಬಂದರೆ ಇಲ್ಲಿ ನಾವು ನಮ್ಮ ವೆಹಿಕಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗುತ್ತೆ. ಒಬ್ಬರಿಗೆ 35 ರುಪೀಸ್ ಅನ್ನೋ ಥರ ಫೀಸ್ನ ತಗೋತಾರೆ. ನಮ್ಮ ವೆಹಿಕಲ್ ಡೀಟೇಲ್ಸ್ನ ಎಂಟ್ರಿ ಮಾಡಿ ಮುಂದಕ್ಕೆ ಬಂದರೆ ಇದು ರಾಮದೇವರ ಬೆಟ್ಟದ ಎಂಟ್ರೆನ್ಸು. ಸೊ ಇದು ಪಾರ್ಕಿಂಗ್ ಜಾಗ. ಇದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರೆನ್ಸು. ಅಂದರೆ ಈ ಮೆಟ್ಲುಗಳ ಮುಖಾಂತರ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ನಾವು ಹೋಗಿದ್ದ ಹಿಂದಿನ ದಿನ ಮಳೆ ಬಂದಿದ್ದರಿಂದ ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು. ಅಂದರೆ ಹಚ್ಚ ಹಸಿರಾಗಿತ್ತು, ಬಿಸಿಲು ಅಷ್ಟಿರಲಿಲ್ಲ, ತಣ್ಣಗಿತ್ತು ಜಾಗ. ಇಲ್ಲಿ ಸುಮಾರು 300 ಮೆಟ್ಲನ್ನ ನಾವು ಹತ್ಕೊಂಡು ಹೋದರೆ ಮೇಲೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಹೋಗ್ತಾ ದಾರಿಯಲ್ಲಿ ನಿಮಗೆ ಚಿಕ್ಕದಾಗಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇದು ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನು ಇದು ಅಲ್ಲಿರ್ತಕ್ಕಂಥ ಮೇನ್ ದೇವಸ್ಥಾನ. ಈ ದೇವಸ್ಥಾನನ ಮುಗಿಸ್ಕೊಂಡು ನಾವು ಬೆಟ್ಟದ ತುದಿಗೆ ಹೋಗಬೇಕು ಅಂತ ಈ ಮೆಟ್ಲುಗಳ ಮುಖಾಂತರ ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ.
ಇದು ಒಂಥರ ಟ್ರೆಕ್ಕಿಂಗ್ ಅಂತಲೇ ಹೇಳ್ಬೋದು. ಅಡ್ವೆಂಚರಸ್ ಆಗಿತ್ತು ಮಾತ್ರ. ನಾನು ಹೇಳ್ದಾಗೆ ಮಳೆ ಬಂದಿದ್ದರಿಂದ ಕ್ಲೈಮೇಟ್ ನಮಗೆ ಸಪೋರ್ಟ್ ಮಾಡೋ ಥರನೇ ಇತ್ತು. ಇದು ಬೆಟ್ಟದ ತುದಿಗೆ ಹೋಗ್ಲಿಕ್ಕಿರೋ ಮೆಟ್ಲುಗಳು, ಅಂದರೆ ಬಂಡೆ ಮೇಲಿರ್ತಕ್ಕಂಥ ಮೆಟ್ಲುಗಳ ಮುಖಾಂತರ ನಾವು ತುದಿಗೆ ಹೋಗಬೇಕಾಗತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿರೋದು ಒಳ್ಳೆಯದು. ಸಣ್ಣ ಟ್ರೆಕ್ಕಿಂಗ್ನ ಮುಗಿಸ್ಕೊಂಡು ಬಂಡೆ ಮೇಲಿರೋ ಮೆಟ್ಲುಗಳನ್ನ ಹತ್ಕೊಂಡು ನೀವು ಮೇಲೆ ಬಂದರೆ ಬಹಳ ಚೆನ್ನಾಗಿತ್ತು ನೋಡೋದಕ್ಕೆ. ಇಲ್ಲಿರೋ ನೇಚರ್ನ ನೀವು ಫೀಲ್ ಮಾಡ್ತಾಯಿದ್ರೆ ನೀವು ನಡ್ಕೊಂಡು ಬಂದಿರೋ ಸುಸ್ತೆಲ್ಲ ಹೊರಟೋಗುತ್ತೆ, ಅಷ್ಟು ಅದ್ಭುತವಾಗಿತ್ತು. ಈ ಬೆಟ್ಟ ಬೆಂಗಳೂರಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಹಾಫ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಬೆಟ್ಟಕ್ಕೆ ಆರಾಮಾಗಿ ಬಂದು ಹೋಗ್ಬೋದು. ನೀವು ಇಲ್ಲಿಗೆ ಬರಬೇಕಾದ್ರೆ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ನ ಅಲೋ ಮಾಡೋದಿಲ್ಲ. ಸೊ ನೀವು ಓನ್ ಬಾಟಲ್ಸ್ ಅಥವಾ ಫ್ಲಾಸ್ಕ್ ಆ ಥರ ಏನಾದರೂ ಇದ್ದರೆ ತರ್ಬೋದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಪಯಣ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Enjoy the nature. Thank you.